Hi guys, welcome back to my YouTube channel. ಇವಾಗ ಟೈಮ್ ಎಷ್ಟಾಗಿದೆ ಗೊತ್ತಾ? ಮಾರ್ನಿಂಗ್ 3 ಓ ಕ್ಲಾಕ್ ಆಗಿದೆ. ಸೊ ಮಾರ್ನಿಂಗ್ 3 ಓ ಕ್ಲಾಕಲ್ಲೇ ನಾನು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಸೊ ಇವತ್ತು ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಲೈಕ್ ಸವದತ್ತಿಗೆ ಹೋಗ್ತಾ ಇದ್ದೀವಿ. ಸವದತ್ತಿ ಎಲ್ಲಮ್ಮ ಗುಡ್ಡ, ಎಲ್ಲಮ್ಮ ದೇವಸ್ಥಾನ, ರೇಣುಕಾ ಎಲ್ಲಮ್ಮ ದೇವಸ್ಥಾನಕ್ಕೆ. ಸೊ ಕುಟುಂಬ ಸಮೇತರಾಗಿ ನಾವೆಲ್ಲರೂ ಅಲ್ಲಿ ಹೋಗ್ತಾ ಇದ್ದೀವಿ. 3 ಗಂಟೆಗೆ ಎದ್ದಿರೋದು ಏನಕ್ಕೆ ಅಂತಂದರೆ, ನಮಗೆ 6 ಗಂಟೆಗೆ ಟ್ರೈನ್ ಇದೆ ಮೆಜೆಸ್ಟಿಕ್ಕಿಂದ. ಸೊ ಇಲ್ಲಿ ನಾವು ಎದ್ದು ರೆಡಿಯಾಗಿ ನಾವು ಟ್ರೈನ್ 6 ಓ ಕ್ಲಾಕಿಗೆ ಕ್ಯಾಚ್ ಮಾಡಬೇಕು ಅಂದರೆ ಬೇಗನೆ ಎದ್ದೊಳಬೇಕು, ಅದಕ್ಕೋಸ್ಕರ. ಸೊ ನಾನು ಈ ವ್ಲಾಗಲ್ಲಿ ನಿಮಗೆ ಫುಲ್ ಕಂಪ್ಲೀಟ್ ಸವದತ್ತಿ ಎಲ್ಲಮ್ಮ ಗುಡ್ಡನ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ಏನೇನಿದೆ, ಏನೇನು ವಿಶೇಷತೆ ಇದೆ ಅನ್ನೋದನ್ನ ನಾನೆಲ್ಲ ನಿಮಗೆ ಹೇಳ್ತೀನಿ. ಇವಾಗ ರೆಡಿ ಆಗಬೇಕು. ರೆಡಿಯಾಗಾದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬೇಗ ಬೇಗ ರೆಡಿಯಾಗಿ ಹೊರಟು ಇವಾಗ ನಾವು ಹುಬ್ಳಿ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗಿದ್ದೀವಿ. ಸೊ ನಾವು ಟ್ರೈನ್ ಇದ್ದಿದ್ದು ಬ್ಯಾಂಗ್ಳೂರ್ ಟು ಹುಬ್ಳಿ. ಸೊ ಹುಬ್ಳಿಯಲ್ಲಿ ಇವಾಗ ನಾವು ರೈಲ್ವೆ ಸ್ಟೇಷನಿಂದ ಇಳ್ಕೊತಾ ಇದ್ದೀವಿ. ಇಲ್ಲಿಂದ ನಾವು ಸವದತ್ತಿಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸೊ ನಮಗೆ ಇಲ್ಲಿಂದ ಬ್ಯಾಂಗ್ಳೂರಿಂದ ನಾವು ಸವದತ್ತಿ ಹೋಗಬೇಕಂದ್ರೆ ಡೈರೆಕ್ಟಾಗಿ ಯಾವುದು ಟ್ರೈನ್ ಇಲ್ಲ. ಸೊ ಹುಬ್ಳಿ ಧಾರವಾಡಲ್ಲಿ ಇಳ್ಕೊಂಡೆ ನಾವು ಹೋಗಬೇಕು. ಇವಾಗ ನಾವು ಅಲ್ಲಿಂದ ರೀಚ್ ಆಗಿದ್ದೆ ಜೋಗುಳ ಬಾವಿಗೆ. ಇಲ್ಲಿ ಜೋಗುಳ ಬಾವಿಯಲ್ಲಿ ನೆಲೆಸಿರುವಂತಹ ದೇವಿ ಬಂದು ಸತ್ಯವ್ವ ಅಂತ. ಸತ್ಯವ್ವ ಅಂದರೆ ನಮ್ಮ ಜಮದಗ್ನಿ ದೇವರ ತಾಯಿ, ರೇಣುಕಾ ಎಲ್ಲಮ್ಮ ದೇವಿಯ ಅತ್ತೆ. ಸೊ ನಾವು ಯಾವಾಗಲೂ ಎಲ್ಲಮ್ಮ ಗುಡ್ಡಕ್ಕೆ ಹೋಗೋಕ್ಕೂ ಮುಂಚೆ ಜೋಗುಳ ಬಾವಿಗೆ ಬಂದು ಸತ್ಯವನ ದರ್ಶನ ಮಾಡಿಕೊಂಡು, ಇಲ್ಲಿ ನಾವು ಮೊದಲೇ ಮನೆಯಿಂದನೇ ನಾವು ಅಡುಗೆನ ಮಾಡ್ಕೊಂಬಂದಿರ್ತೀವಿ. ಬುತ್ತಿ, ರೊಟ್ಟಿ, ಚಟ್ನಿ ಪುಡಿ ಇದೆಲ್ಲ ಮಾಡಿ ದೇವರಿಗೆ ಇಲ್ಲಿ ನೈವೇದ್ಯ ಮಾಡ್ತೀವಿ. ಸೊ ಪ್ರತಿ ವರ್ಷ ನಾವು ಇಲ್ಲಿ ಹೀಗೆ ಮಾಡೋದು. ಇಲ್ಲಿ ಸತ್ಯವನ ಆಶೀರ್ವಾದವನ್ನು ನಾವು ಪಡೆದುಕೊಂಡು ಇಲ್ಲಿಂದ ನಾವು ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ತೀವಿ. ಇಲ್ಲೇ ಕಲ್ಯಾಣಿ ಕೂಡ ಇದೆ ಮತ್ತು ಇಲ್ಲಿ ಮಲಪ್ರಭಾ ನದಿ ಕೂಡ ಇಲ್ಲೇ ಇರೋದು.
ಇವಾಗ ನಾವು ಗುಡ್ಡದ ಮೇಲೆ ಬಂದಿದ್ದೀವಿ. ಇಲ್ಲಿ ಮೇನ್ ರೋಡ್ ಇದೆ ಅಲ್ವಾ, ನೀವು ಗುಡ್ಡದ ಮೇಲೆ ದೇವಸ್ಥಾನಕ್ಕೆ ಬರಬೇಕಂದ್ರೆ ಅದೇ ರೋಡಲ್ಲೇ ಬರಬೇಕು. ರೋಡ್ ಪಕ್ಕದಲ್ಲೇ ಇರುವಂತಹ ರೂಮ್ಸಲ್ಲಿ ನಾವು ಸ್ಟೇ ಆಗಿದ್ದೀವಿ. ನಾವು ಸ್ಟೇ ಆಗಿರುವಂತಹ ರೂಮ್ ಹೆಸರು ಬಂದ್ಬಿಟ್ಟು ಶ್ರೀ ಪರಶುರಾಮ ವಸತಿ ನಿಲಯ ಅಂತ. ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನಾವು ಪ್ರತಿ ವರ್ಷ ಬಂದರೂ ಕೂಡ ನಾವು ಇದೇ ರೂಮ್ಸಲ್ಲೇ ಸ್ಟೇ ಆಗೋದು. ನಿಮಗೆ ಬೇರೆ ಥರ ರೂಮ್ಸ್ಗಳು ಬೇಕಂದ್ರೂ ದೇವಸ್ಥಾನ ಅಕ್ಕಪಕ್ಕ ರೂಮ್ಸ್ಗಳು ತುಂಬಾ ಸಿಗುತ್ತೆ. ಆದರೆ ನಿಮ್ಮ ಬಜೆಟ್ ಪ್ರಕಾರ ನೀವು ಯಾವ ಥರ ಬೇಕು ನೀವು ನೋಡ್ಕೊಂಡು ಮಾಡ್ಬೋದು. ಸೊ ಅಷ್ಟೊಂದು ಕ್ಲೀನಾಗಿ ಕ್ಲೀನ್ನೆಸ್ ಇಲ್ಲಿ ಮೇಂಟೈನ್ ಮಾಡಲ್ಲ ಗೈಸ್ ಈ ಊರಲ್ಲೆಲ್ಲ. ಸೊ ಈ ಊರಲ್ಲಿ ನೀವು ಗುಬ್ಬಚ್ಚಿ ಕೂಡ ನೋಡ್ಬೋದು. ಬೇರೆ ಊರಲ್ಲಿ ಬೆಂಗಳೂರಲ್ಲಿ ಇವಾಗ ಗುಬ್ಬಚ್ಚಿನೇ ಮಾಯ ಆಗಿಬಿಟ್ಟಿದೆ. ಆ್ಯಂಡ್ ಇದು ಎಂಟ್ರೆನ್ಸ್ ಆಗಿದೆ ಹೋಟೆಲ್ದು. ಇಲ್ಲಿ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ನಿಮಗೆ ಟಿಕೆಟ್ ಕೌಂಟರ್, ಅಂದರೆ ರೂಮ್ಗಳನ್ನ ಅಲೋಟ್ ಮಾಡೋ ಜಾಗ ಇಲ್ಲಿದೆ. ಆ ರೂಮ್ಗಳಿಗೆ ಇಲ್ಲಿ ಒಂದು 24 ಅವರ್ಸ್ಗೆ ಒಂದು 800ಇಂದ 900, 950ವರೆಗೂ ಚಾರ್ಜ್ ಮಾಡ್ತಾರೆ. ಸೊ ರೂಮ್ಗಳು ನೋಡಿ ಈ ಥರ ಇದೆ. ರೂಮ್ಗಳು ಅಷ್ಟೊಂದು ಕ್ಲೀನಾಗಿ ಏನೂ ಇಲ್ಲ ಗೈಸ್. ನೀವು ಬೇರೆ ಕಡೆ ಹೋದರೂ ಇನ್ನೂ ಗಬ್ಬಾಗಿರುತ್ತೆ. ಸೊ ಇಷ್ಟರಲ್ಲಿ ಬೆಸ್ಟು ಅಂದರೆ ಈ ಥರ ಅಂತ ಹೇಳ್ಬೋದು. ಕಂಪೇರ್ ಮಾಡಿದ್ರೆ ನೀವು ಬಜೆಟು ಲಕ್ಸುರಿಯಾಗಿ ನೋಡ್ತೀರಾ ಅಂದರೆ ನೀವು ನೋಡ್ಬೋದು. ರೂಮಿಗೆ ಬಂದಿದ ತಕ್ಷಣ ಅದಾದಮೇಲೆ ನಮ್ಮ ಪ್ರಿಷಾಗೆ ಮುಡಿ ಕೊಡೋ ಶಾಸ್ತ್ರ ಮಾಡಬೇಕಿತ್ತು. ಅದು ಕೂಡ ಕಂಪ್ಲೀಟ್ ಮಾಡೋಣ ಅಂತ ಹಾಗೆ ಕರ್ಕೊಂಬಂದ್ವಿ. ಅವಳು ತುಂಬಾ ಆಟ ಮಾಡ್ತಾಯಿದ್ಲು. ಬಂದನೋ ಬಂದನೋ ಸಾಂಗ್ ಅವಳಿಗೆ ತುಂಬಾ ಇಷ್ಟ. ಆ ಸಾಂಗ್ ಹಾಕಿ ಹೇಗೋ ಮೇಂಟೈನ್ ಮಾಡೋಣ ಅಂತ ನೋಡಿದ್ರು ಕೂಡ ಆಗಿಲ್ಲ, ತುಂಬಾ ಹತ್ಕೊಂಡ್ಬಿಟ್ಲು. ಆದ್ಮೇಲೆ ಚಂದ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೂ ರೆಡಿ ಆಗಿಬಿಟ್ಲು. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ.
ಇದು ರೇಣುಕಾ ಎಲ್ಲಮ್ಮ ದೇವಸ್ಥಾನ. ಇಲ್ಲಿ ಇದೇ ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲಿಗೆ ಬಂದು ನಾವು ಕಳಸ ಇಲ್ಲಿ ಕಾಣಿಸ್ತಿದೆ ನೋಡಿ, ಕಳಸ ಝೂಮಲ್ಲಿ ಕಾಣಿಸ್ತಿದೆ. ಅಲ್ಲಿ ಕಳಸ ಅಂದ್ರೆ ಕಳಸದ ಮೇಲೆ ಬಾವುಟ ಇದೆ. ಸೊ ಆ ಬಾವುಟ ನೋಡಿದ್ರೆ ಕಳಸ ಕಾಣಿಸುತ್ತೆ. ಸೊ ಆ ಕಳಸ ನೋಡಿದ ತಕ್ಷಣ ನಾವು ಇಲ್ಲಿ ಕೈ ಮುಗ್ಕೊಂಡು ಹೋಗ್ಬೇಕು. ಇಲ್ಲಿ ಹಾಕಿದ್ದಾರೆ ನೋಡಿ, ಕಳಸ ಕಂಡು ಕಾಯಿ ಹೊಡೆಯುವ ಸ್ಥಳ ಅಂತ. ನಾವು ಕಳಸ ನೋಡಿದ ತಕ್ಷಣ ಇಲ್ಲಿ ಕಾಯಿ ಹೊಡೆದು ನಾವು ಮುಂದಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ಬನ್ನಿ. ದೇವಸ್ಥಾನ ಇರೋದು ಮುಂದೆಗಡೆ, ಅಲ್ಲಿ ಕೆಳಗಡೆ ಶೆಡ್ ತರ ಎಲ್ಲ ಇದೆ. ಸೊ ಮೊದ್ಲೆಲ್ಲ ಹಿಂಗಿರ್ಲಿಲ್ಲ, ನಾರ್ಮಲ್ ಎಲ್ಲ ಕಾಣುತ್ತೆ ಅದು ಗೋಪುರ ಎಲ್ಲ. ಇವಾಗ ಶೆಡ್ ತರ ಹಾಕಿದ್ದಾರೆ. ಅಲ್ಲಿ ಯೆಲ್ಲೋ ಕಲರ್ ಗೋಪುರ ತರ ಇದೆ, ಬಾವುಟ ಇದೆ, ಕಳಸ ಅಲ್ಲೇ ಕಾಣಿಸೋದು. ಹಂಗೆ ಬನ್ನಿ, ಇವಾಗ ಕೆಳಗಡೆ ರೇಣುಕಾ ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗೋಣ.
ಗೈಸ್, ಇವಾಗ ನಾವು ಅಲ್ಲಿಂದ ಇಳ್ಕೊಂಡು ಬಂದ್ವಲ್ವಾ, ಇದು ರೇಣುಕಾ ಎಲ್ಲಮ್ಮ ದೇವಸ್ಥಾನ. ಇಲ್ಲಿ ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದು. ಆ ಕಡೆನೂ ಗೇಟ್ ಇದೆ, ಇನ್ನೊಂದು ಎಂಟ್ರೆನ್ಸ್ ಇದೆ ಆ ಕಡೆನೂ. ನಾವು ಸ್ಟೆಪ್ಸ್ ಇಂದ ಇಳ್ಕೊಂಡು ಬರ್ಬೇಕು ಅಂತಂದ್ರೆ ಈ ಕಡೆಯಿಂದ ಬರ್ಬೋದು. ಟೋಟಲ್ ದೇವಸ್ಥಾನಕ್ಕೆ 4 ಗೇಟ್ ಇದೆ. ಈ ಕಡೆ, ಆ ಕಡೆ, ಹಿಂದೆನೂ ಇದೆ, ರೈಟ್ ಲೆಫ್ಟ್ ಅಲ್ಲಿ ಕೂಡ ಇದೆ. ನಾವು ನಡ್ಕೊಂಡ್ ಬರ್ಬೇಕಂದ್ರೆ ಈ ಕಡೆಯಿಂದ ಬರ್ಬೇಕಾಗುತ್ತೆ ಸ್ಟ್ರೈಟ್ ಆಗಿ. ನಾನು ಬಂದೆ ಅಲ್ವಾ ಆ ತರ. ಸೊ ನೀವು ಕಾರಲ್ಲಿ ವೆಹಿಕಲ್ ಅಲ್ಲಿ ಏನಾದ್ರು ಬರ್ತೀರಾ ಅಂತಂದ್ರೆ ನೀವು ಅಲ್ಲಿ ಪಾರ್ಕಿಂಗ್ ಪ್ಲೇಸ್ ಎಲ್ಲ ಇದೆ. ಆ ಕಡೆ ಕಾರು ಬಸ್ ಎಲ್ಲ ಪಾರ್ಕಿಂಗ್ ಪ್ಲೇಸ್ ಇದೆ. ನೀವು ಅಲ್ಲಿಂದ ಅಲ್ಲಿ ಪಾರ್ಕಿಂಗ್ ಮಾಡಿ ಈ ಕಡೆಯಿಂದ ನೀವು ಬರ್ಬೋದು. ಗೈಸ್, ಇವಾಗ ದರ್ಶನ ಆಯ್ತು. ಇವಾಗ ಎಕ್ಸಿಟ್ ಇಲ್ಲಿಂದ ನಾವು ಹೊರಗಡೆ ಬಂದ್ವಿ. ಇವಾಗ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಜಮದಗ್ನಿ ಟೆಂಪಲ್ಗೆ. ಜಮದಗ್ನಿ ಟೆಂಪಲ್ ನಿಮ್ಗೆ ಗೊತ್ತು, ರೇಣುಕಾ ಎಲ್ಲಮ್ಮ ದೇವಿಯ ಗಡ್ಡ. ಸೊ ಇವಾಗ ಆ ಟೆಂಪಲ್ಗೆ ಹೋಗೋಣ ಬನ್ನಿ. ನೀನ್ ಅಲ್ಲಿ ಇಲ್ಲಿಂದಾನೇ ಕಾಣಿಸುತ್ತೆ ಗೈಸ್ ದೇವರು ಟೆಂಪಲ್. ಅಲ್ಲಿ ಇಲ್ಲಿಂದ ಕಾಣಿಸ್ತಾ ಇದೆ. ಅಲ್ಲಿ ತೋರ್ಸು. ಅಲ್ಲಿ ತೋರ್ಸು. ಬಾ ಮುಂದೆ. ಗೈಸ್, ಇಲ್ಲಿಂದಾನೇ ಕಾಣಿಸ್ತಾ ಇದೆ ರೇಣುಕಾ ಎಲ್ಲಮ್ಮ ದೇವರು ಹಸ್ಬೆಂಡ್ ಅವರು ಜಮದಗ್ನಿ ಟೆಂಪಲ್ ಅಲ್ಲಿಂದ ನೋಡಿ. ಇವಾಗ ಅಲ್ಲಿಗೆ ಹೋಗ್ಬೇಕು ನಾವು. ಬನ್ನಿ ಇವಾಗ ಅಲ್ಲಿಗೆ ಹೋಗೋಣ.
ಇವಾಗ ಇಲ್ಲಿ ದರ್ಶನ ಆಯಿತು. ಇಲ್ಲಿ ನೋಡಿ, ಇಲ್ಲಿಂದ ಕ್ಲೀನಾಗಿ ಎಲ್ಲ ಫುಲ್ಲು ಎಲ್ಲಮ್ಮ ಗುಡ್ಡ ಕಾಣಿಸುತ್ತೆ. ಇಲ್ಲಿಂದ ಸುತ್ತ ಕೂಡ ಎಲ್ಲಮ್ಮ ಗುಡ್ಡ, ಸುತ್ತಲೂ ಬೆಟ್ಟ ಇದೆ. ಮಿಡ್ಡಲ್ಲಿ ಇರೋದು ದೇವಸ್ಥಾನ. ಅಲ್ಲಿ ಅಲ್ಲಿ ಕಾಣಿಸುತ್ತೆ ನೋಡಿ, ಇಲ್ಲಿಂದಾನೇ ಅಲ್ಲಿ ಕಾಣಿಸುತ್ತೆ ಆ ಶೆಡ್ಡಿನ ಆ ಗೋಪುರ. ಸೊ ಇದೆ ಎಲ್ಲಮ್ಮ ಗುಡ್ಡ ಅಂದರೆ. Guys, ಇವಾಗ ನಾವು ಹೋಗ್ತಾ ಇರೋದು ಮಾತಂಗಿ ಟೆಂಪಲ್ಗೆ. ಇಲ್ಲಿಂದ ಮತ್ತೆ ನಾವು ಡೌನ್ ಹೋಗ್ಬೇಕು. ಮಾತಂಗಿ ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿಂದ ಎಕ್ಕಯ್ಯ ಜೋಗಯ್ಯ ಆ್ಯಂಡ್ ಏಕನಾಥ ಜೋಗನಾಥ ಅಂತಲೂ ಹೇಳ್ತಾರೆ. ಆ ಟೆಂಪಲ್ಗೆ ಹೋಗಿ ಅಲ್ಲಿಂದ ನಾವು ಎಣ್ಕೊಂಡ ಅಂತ ಇದೆ, ಅದು ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದು ಮಾತಂಗಿ ದೇವಸ್ಥಾನ ಅಂತ ಚಿಕ್ಕ ದೇವಸ್ಥಾನ ಇದು. ಇಲ್ಲಿ ಈ ದೇವಸ್ಥಾನನ ಇಲ್ಲಿ ಒಳಗಡೆ ಇದೆ. ಇಲ್ಲಿ ಒಳಗಡೆ ಹೋಗ್ಬೇಕು. ಇದೇ ಎಂಟ್ರೆನ್ಸು. ಒಳಗಡೆ ಕ್ಯಾಮ್ರಾ ಅಲ್ಲೋ ಇಲ್ಲ ಅನ್ಸುತ್ತೆ. ಸೊ ಇಲ್ಲಿಂದಾನೇ ನೋಡ್ತೀನಿ ನೋಡಿ, ಇದು ಇಲ್ಲಿ ಹೋಗ್ತಾ ಇದೀವಿ ಒಳಗಡೆ. ಈ ಟೆಂಪಲ್ ದರ್ಶನ ಆಯಿತು. ಇವಾಗ ಬನ್ನಿ, ಇಲ್ಲಿಂದ ಹೋಗ್ಬೇಕು. ಇಲ್ಲಿ ಎಕ್ಕಯ್ಯ ಜೋಗಯ್ಯ ಇದೆ, ಅಂದರೆ ಏಕನಾಥ ಜೋಗನಾಥ ಟೆಂಪಲ್, ಋಷಿ ಮುನಿಗಳು. ಇಲ್ಲಿ ಹೋಗ್ಬೇಕು ಟೆಂಪಲ್.
ಎಷ್ಟು ಫೇಮಸ್ ಆಗಿರುವಂತಹ ದೇವಸ್ಥಾನ ಇದು. ಬಟ್ ಅಲ್ಲಿರುವಂತಹ ಜನಗಳು ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನ ಅನ್ನೋದು ನೋಡಿ ನನಗೆ ತುಂಬಾ ಬೇಜಾರಾಗೋಯಿತು. ದೇವಸ್ಥಾನ ಅಕ್ಕಪಕ್ಕನೇ ಗಲೀಜುಗಳು ಇಟ್ಟಿರೋದು ನಿಜವಾಗ್ಲೂ ನೋಡೋಕ್ಕಾಗಲ್ಲ. ಸ್ವಲ್ಪ ನೀಟಾಗಿದ್ದರೆ ಎಷ್ಟು ಫೇಮಸ್ ಆಗಿರುವ ದೇವಸ್ಥಾನ ಈ ಥರ ಇಟ್ಕೊಂಡಿರೋದು ಯಾರಿಗೇ ಆಗಲಿ ನೋಡಿದಾಗ ಬೇಜಾರಾಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ ನಾವು. ಸೊ ದೇವಸ್ಥಾನ ಮುಂದೆಗಡೆ ಇವಾಗ ಕಸ ಗುಡಿಸ್ತಾ ಇದ್ದಾರೆ ನೋಡಿ. ಸೊ ಇದು ಇಲ್ಲಿ ಬಂದು ಏಕನಾಥ ಜೋಗನಾಥ, ಮತ್ತು ಇದನ್ನು ಎಕ್ಕಯ್ಯ ಜೋಗಯ್ಯ ಅಂತ ಕೂಡ ಇದನ್ನು ಕರೀತಾರೆ. ಇವಾಗ ಸದ್ಯಕ್ಕೆ ಕ್ಲೋಸ್ ಆಗಿದೆ ಏಕನಾಥ ಜೋಗನಾಥ ಅನ್ನೋ ದೇವಸ್ಥಾನ, ಸ್ವಾಮಿಗಳ ದೇವಸ್ಥಾನ. ಸೊ ಹೀಗೆ ಮುಂದೆ ಬಂದರೆ ಇಲ್ಲಿ ರೇಣುಕಾ ಎಲ್ಲಮ್ಮ ದೇವಸ್ಥಾನದ ಇದು ಮೇನ್ ಗೇಟ್ ಗೈಸ್. ಇಲ್ಲಿಂದ ಮೇನ್ ಗೇಟು ಇದು ಇವಾಗ ಸದ್ಯಕ್ಕೆ ಕ್ಲೋಸ್ ಮಾಡಿದ್ದಾರೆ, ಒಂದು ಗೇಟ್ ಮಾತ್ರ ಓಪನ್ ಮಾಡಿದ್ದಾರೆ, ಅಲ್ಲಿಂದನೇ ಬರಬೇಕು. ಇಲ್ಲಿ ನೋಡಿ ಹೇಗೆ ಇದೆ, ಎಷ್ಟು ದೊಡ್ಡದಾಗಿರುವಂತಹ ಕೋತಿ. ಸೊ ಇದು ಎಂಟ್ರೆನ್ಸ್ ಗೇಟ್ ಆಗಿರುತ್ತೆ. ಇಲ್ಲಿಂದ ಲೆಫ್ಟಲ್ಲಿ ನಾನು ಇವಾಗ ಹೋಗ್ತಾ ಇದ್ದೀನಿ. Because ನಾನು ಯಾಕೆ ಹಿಂಗೆ ಹೋಗ್ತಾ ಇದ್ದೀನಿ ಅಂದರೆ ಸುತ್ತಲೂ ನಿಮಗೆ ದೇವಸ್ಥಾನ ತೋರಿಸ್ಬೇಕು.
ಗೈಸ್, ನಾವು ಅವಾಗೆ ಬಂದಿದ್ದು ಈ ಕಡೆಯಿಂದ ಮೆಟ್ಲು ಇಳ್ಕೊಂಡು ಡೈರೆಕ್ಟ್ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇವಾಗ ಇಲ್ಲಿಂದ ಆಪೋಸಿಟ್ ಅಲ್ಲಿ ಎಣ್ಕೊಂಡ ಅಂತ ಇದೆ. ಇವಾಗ ನಾವು ಇಲ್ಲಿ ಹೋಗ್ತಾ ಇದೀವಿ. ಇಲ್ಲಿ ಹೋಗ್ತಾ ಇರೋದು ಸ್ಪೆಷಲ್ ಏನಂತ ಅಂದ್ರೆ, ನಾವು ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆನೆ ಇಲ್ಲಿ ಹೋಗಿ ಎಣ್ಕೊಂಡದಲ್ಲಿ ಸ್ನಾನ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಸೊ ಅದ್ರ ಸ್ಟೋರಿನೇ ಬೇರೆ ಇದೆ, ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಹಾಗೇನೆ.
ದೇವಸ್ಥಾನ ಸುತ್ತಮುತ್ತ ತುಂಬಾ ವಿಶಾಲವಾದಂಥ ಜಾಗ ಇದೆ. ಆ ವಿಶಾಲವಾದಂಥ ಜಾಗದಲ್ಲಿ ಈ ಥರ ಜನಗಳು ಕುತ್ಕೊಂಡು ಎಲ್ಲಿ ಬೇಕಲ್ಲಿ ದೇವ್ರುಗಳನ್ನ ಇಟ್ಕೊಂಡಿದ್ದಾರೆ. ಸೊ ಅಡುಗೆಗಳು ಮಾಡೋರು ಕೂಡ ಅಡುಗೆಗಳನ್ನ ಮಾಡ್ತಾ ಇರ್ತಾರೆ. ಇದೆಲ್ಲ ನೋಡಿ ಈ ಥರ ಮಾಡ್ಕೊಂಡಿರ್ತಾರೆ. ಇನ್ನು ಬಂದು ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ ಬಂದು ಶಿವನ ದೇವಸ್ಥಾನ ಇದೆ. ನಾನು ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಶಿವನ ದೇವಸ್ಥಾನ. ಹಾಗೆ ರೈಟ್ ಸೈಡಲ್ಲಿ ಇಲ್ಲಿದೆ ಪರಶುರಾಮನ ದೇವಸ್ಥಾನ, ಪರಶುರಾಮ ದೇವಸ್ಥಾನ ಅದು. ಹಾಗೆ ನಾನು ಇವಾಗ ನಿಮಗೆ ಕತೆ ಹೇಳ್ಕೊಂಡು ಹೋಗ್ತೀನಿ. ಹೆಣ್ಕೊಂಡ ಅಂದರೆ ಏನು, ಹಾಗೆ ಹೆಣ್ಕೊಂಡದ ವಿಶೇಷತೆ ಏನು ಅಂತ. ದೇವಿ ರೇಣುಕಾ ಎಲ್ಲಮ್ಮಗೆ ತನ್ನ ಗಂಡ ಆದಂತಹ ಜಮದಗ್ನಿ ಶಾಪವನ್ನು ಕೊಟ್ಟಿರ್ತಾನೆ. ಆ ಶಾಪ ಏನಂದರೆ ಕುಷ್ಠರೋಗದ ಶಾಪ. ಈ ಕುಷ್ಠರೋಗದ ಶಾಪ ರೇಣುಕಾ ದೇವಿಗೆ ಹೋಗೋದೇ ಇಲ್ಲ. ಆವಾಗ ನಾನು ನಿಮಗೆ ಆವಾಗಲೇ ತೋರಿಸ್ದೆ ಏಕನಾಥ ಜೋಗನಾಥ ಅಂತ ಸ್ವಾಮೀಜಿ ಅವರು ರೇಣುಕಾ ದೇವಿಗೆ ತೀರ್ಥವನ್ನು ಕೊಡ್ತಾರೆ. ಆದರೆ ತೀರ್ಥ ರೇಣುಕಾ ದೇವಿಗೆ ತಗೊಳ್ಳೋದಕ್ಕಾಗಲ್ಲ, ಯಾಕಂದರೆ ಮಾಯವಾಗಿ ಹೋಗ್ತಾ ಇರುತ್ತೆ. ಆವಾಗ ಆ ಸ್ವಾಮೀಜಿಗಳು ಏನು ಹೇಳ್ತಾರೆ, ನೀನು ಈ ಥರ ಹೆಣ್ಕೊಂಡ ಹತ್ರ ಹೋಗು, ಇಲ್ಲಿ ಒಂದು ನೀರಿರುತ್ತೆ, ಆ ನೀರನ್ನು ನೀನು ನಿನ್ನ ಮೈ ಮೇಲೆ ಹಾಕು, ಆವಾಗ ನಿನ್ನ ಪಾಪ ವಿಮೋಚನೆ ಆಗುತ್ತೆ ಅಂತ. ಆವಾಗ ರೇಣುಕಾ ದೇವಿ ಈ ಹೆಣ್ಕೊಂಡ ಹತ್ರ ಬಂದು ಇಲ್ಲಿ ಬರ್ತಾ ಇರುವಂತಹ ನೀರನ್ನು ಅವರು ಹಾಕೊಂಡಾಗ ಅವ್ರಿಗೆ ಇರುವಂತಹ ಕುಷ್ಠರೋಗ ತಕ್ಷಣವೇ ಪರಿಹಾರ ಆಗಿ ಹೋಗುತ್ತೆ. ಹೀಗೆ ಇಲ್ಲಿ ಬರೋ ಎಲ್ಲ ಭಕ್ತರು ದೇವಿ ದರ್ಶನ ಮಾಡೋದಕ್ಕೂ ಮುಂಚೆ ಹೆಣ್ಕೊಂಡ ಅನ್ನೋ ಈ ಜಾಗದಲ್ಲಿ ಬಂದು ಸ್ನಾನ ಮಾಡ್ಕೊತಾರೆ, ಇಲ್ಲ ಅಂದರೆ ನೀರನ್ನು ಸಿಮಿಸ್ಕೊಂಡು ದರ್ಶನಕ್ಕೆ ಹೋಗ್ತಾರೆ. ಇಲ್ಲಿರೋ ಬರುವಂತಹ ನೀರು ಎಲ್ಲಿಂದ ಬರುತ್ತೆ, ಹೇಗೆ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ನೋಡಿ, ಈ ಕೊಂಡದಲ್ಲಿ ನೀರು ಬರ್ತಾ ಇದೆ. ಸೊ ಈ ಹೆಸರಾಗಿ ಈ ಜಾಗ ಹೆಸರುವಾಸಿಯಾಗಿ ಉಳ್ಕೊಂಡಿದೆ.
ಸೊ ಇಲ್ಲಿ ಇದು ಆಯ್ತು. ಇಷ್ಟೆಲ್ಲ ಎಲ್ಲಮ್ಮ ಗುಡ್ಡ ಏನಿದೆ ಇದು. ಇವಾಗ ಮತ್ತೆ ನಾವು ಬಂದಿದ್ವಿ ರೂಟಲ್ಲೇ ಇವಾಗ ವಾಪಸ್ ಹೋಗ್ತಾ ಇದ್ದೀವಿ.